ಆ ಕ್ಷಣದಲ್ಲಿ ಯಾರೋ ನಮಗೆ ಸಪೋರ್ಟ್ ಮಾಡಿದರೆ ಅಂತ ಅನಾಹುತ ಆಗ್ತಾ ಇರಲಿಲ್ಲ.
ಹ್ಞೂ
ತುಂಬ ಪಿಕ್ಚರ್ಸ್ ಮಾಡಿದ್ರು. ಆ ವಿಶ್ವಾಸದಿಂದ ಅವ್ರು ಬಂದು ಒಂದು ಪ್ರೊಡಕ್ಷನ್ ಮಾಡಿದ್ದಾರೆ ನನಗೋಸ್ಕರ.
ಮಾಡಿದ್ರು ಅವ್ರು ನಿಮ್ಮದು.
ನಮ್ಮ Radhika Kumaraswamy she got state award, ತವರಿ ಬಾತೆಗಿನಲ್ಲಿ Komal state award, Lion Jagapathi Rao Vishnuvardhan state award, Aatanka Vinay Prasad state award, and that picture got 8 awards.
ಹ್ಞೂ
ಒಂದು ಭಕ್ತಿ ಚಾನಲ್ ಇದೆ ನನ್ನಲ್ಲಿ,
ಹ್ಞೂ ಹ್ಞೂ ಹೌದು.
ಸಿನಿಮಾ ಚಾನಲ್ ಇದೆ. ನಾವು ಡಾಕ್ಟ್ರ್ ಇದ್ದಾಗೆ ಪೇಷಂಟ್ ಡಾಕ್ಟರ್ ಸೆಲೆಕ್ಟ್ ಮಾಡ್ಕೊತಾರೆ.
ಹ್ಞೂ
shankarnag 2 picture ಮಾಡಿದ್ದೀನಿ. ಅವರು ಸೆಟ್ಟಿಗೆ ಬರ್ತಾ ನಮ್ಮನ್ನು ಕೂತ್ಕೊಳ್ಳೋ ಬಿಡಲ್ಲ ಅಂದ್ಬಿಟ್ಟು ಮೊದಲನೇ ದಿನ ಹೇಳಿದೆ ಅನಂತನಾಗ್ ಅವ್ರಿಗೆ, ಅಣ್ಣ ನೀವು ಸ್ವಲ್ಪ ಕೋಆಪರೇಟ್ ಮಾಡಿದರೆ ಈ ಪಿಕ್ಚರ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ಅಂತ. ಅಷ್ಟೊತ್ತಿಗೆ ಡಬ್ಬಿಂಗ್ ಎಲ್ಲ ಮುಗೀತು, ರೀ ರೆಕಾರ್ಡಿಂಗ್ ಮಾಡಿಸಿ 21 ಬರೋಷ್ಟಕ್ಕೆ ಇನ್ನೂ ಭಯಂಕರವಾಗಿ ಕೊರೋನಾ, ಸೆಕೆಂಡ್ ಟೈಮ್ ಕೊರೋನಾ ಬರೋದು.
ಜಾಸ್ತಿ ಆಯ್ತು. ಆ ಟೈಮಲ್ಲಿ ಒಂದು ಬಹಳ ಇದ್ರ ನಿರ್ಧಾರ ತೊಗೊಂಡ್ಬಿಟ್ಟಿದ್ರಿ ನೀವು ಆ್ಯಕ್ಚುಲಿ.
ಅದು ತೆಗೆದುಬಿಡೋಣ ಬ್ಯಾಡ್ ಫೇಸ್.
ಹ್ಞೂ
ಯಾಕಂದರೆ ಎಂತೆಂಥ ಮಹನೀಯರ ಜೀವನದಲ್ಲಿ ಆ ಥರ ಆಯಿತು. ಮಹಾತ್ಮ ಗಾಂಧಿ ಆಗ್ಬೋದು, ಅಬ್ದುಲ್ ಕಲಾಂ ಅವರಾಗ್ಬೋದು, ಈ ಥರ ನಾವು ಲಿಸ್ಟ್ ತೊಗೊಂಡ್ರೆ ಒಂದು ಬ್ಯಾಡ್ ಫೇಸ್ ಬರುತ್ತೆ, ಅದರಿಂದ ಆಚೆ ಬರಬೇಕು ಮನುಷ್ಯ. ಆ ಕ್ಷಣದಲ್ಲಿ ಯಾರೋ ನಮಗೆ ಸಪೋರ್ಟ್ ಮಾಡಿದರೆ ಅಂತ ಅನಾಹುತ ಆಗ್ತಾ ಇರಲಿಲ್ಲ.
ಹ್ಞೂ
ಆಯಿತು, ಬಟ್ ನನ್ನ ಮಿಸ್ಸೆಸ್ ನನ್ನನ್ನು ಆಚೆ ತಂದರು ಅದ್ಭುತವಾಗಿ. ಚಂದ್ರಿಕಾ ಅಂತ ಬಂದರು ನಮ್ಮ ಆರ್ಟಿಸ್ಟ್, ಅವರೊಂದು ಪಿಕ್ಚರ್ ಮಾಡಿದ್ದಾರೆ ನಾಗಶಕ್ತಿ ಅಂತ.
ಹ್ಞೂ
ತಾಯಿಗೊಬ್ಬ ತರಲೆ ಮಗ ಮಾಡಿದ್ದೀವಿ, ಗೋಲ್ಮಾಲ್ ಪಾರ್ಟ್ 1 ಪಾರ್ಟ್ 2 ಮಾಡಿದ್ದೀವಿ, ಆಮೇಲೆ ನರಸಿಂಹದಲ್ಲಿ shankarnag ಕಾಂಬಿನೇಷನ್ ಮಾಡಿಸಿದ್ದೀವಿ.
ಗೋಲ್ಮಾಲ್ ಪಾರ್ಟ್ 1 ಪಾರ್ಟ್ 2 ಕರೆಕ್ಟ್ ಮಾಡಿದ್ರು ಅವ್ರು ನಿಮ್ಮದು.
ತುಂಬ ಪಿಕ್ಚರ್ಸ್ ಮಾಡಿದ್ವಿ. ಆ ವಿಶ್ವಾಸದಿಂದ ಅವ್ರು ಬಂದು ಒಂದು ಪ್ರೊಡಕ್ಷನ್ ಮಾಡಿದ್ದಾರೆ ನನಗೋಸ್ಕರ.
ಹ್ಞೂ
ಅಲ್ಲಿಂದ one by one by back to back ಒಂದು 12 ಸಿನಿಮಾ ಮಾಡಿದ್ದೀನಿ.
ಹ್ಞೂ
ಅದರಲ್ಲಿ Ganga I expected lot,
Maharashtra ಅವ್ರದ್ದು.
she got state award, but commercially ನಾವು ಅಂದ್ಕೊಂಡ ಪ್ರಕಾರ ಬಂದಿಲ್ಲ. ತಾಯಿಲ್ಲ ತಬಳಿ ನಮ್ಮ Radhika Kumaraswamy she got state award, ತವರಿ ಬಾತೆಗಿನಲ್ಲಿ Komal state award, Lion Jagapathi Rao Vishnuvardhan state award, Aatanka Vinay Prasad state award, and that picture got 8 awards ಆ ಕಾಲದಲ್ಲಿ.
ಹ್ಞೂ ಹ್ಞೂ ಆತಂಕ.
ಒಂದು ಭಕ್ತಿ ಚಾನಲ್ ಇದೆ ನನ್ನಲ್ಲಿ,
ಹ್ಞೂ ಹ್ಞೂ ಹೌದು.
ಸಿನಿಮಾ ಚಾನಲ್ ಇದೆ, ಜೊತೆಯಲ್ಲಿ ಸಮಾಜಕ್ಕೋಸ್ಕರ ತುಂಬ ಯೋಚನೆ ಮಾಡ್ತೀವಿ, ಸಮಾಜ ಏನು ಅಂತ. ನನ್ನಿಂದ ಎಲ್ಲರೂ ದುಡ್ಡಲ್ಲಿ ಸಾಧನೆ ಮಾಡೋಕ್ಕಾಗಲ್ಲ, ದುಡ್ಡೇ ಸರ್ವಿಸ್ ಆಗಲ್ಲ.
ಕರೆಕ್ಟ್.
ಅದಕ್ಕೆ ನಾನು ಇಲ್ಲಿವರೆಗೂ 117 ಸಲ ರಕ್ತದಾನ ಮಾಡಿದ್ದೀನಿ.
ಓಹೋ, ಹೌದಾ?
ನನ್ನ birthday, Sathya Sai Baba birthday, Rajkumar birthday, yearly 3 times. April ಅನ್ನವ್ರ birthday, July 8 ನನ್ನ ಬರ್ತ್ಡೇ, ನವಂಬರ್ 23 ಸ್ವಾಮಿ birthday, gap ಅವರೇ ಮಾಡಿಕೊಟ್ಟಿದ್ದಾರೆ.
ಅಲ್ಲಿ ಗ್ಯಾಪು ಕರೆಕ್ಟ್ ಆಗುತ್ತೆ. Exactly gap 3-4 months ಬರುತ್ತೆ. <laughs>
ಆಮೇಲೆ ಒಂದು 30-32 ಕ್ಯಾಂಪ್ಸ್, ಹೆಲ್ತ್ ಕ್ಯಾಂಪ್ಸ್ ಮಾಡಿದ್ದೀನಿ, ಶೂಟಿಂಗ್ ಪ್ಲೇಸ್ಗೆ ಆಗ್ಬೋದು ಇರ್ಬೋದು.
ಹ್ಞೂ ಹ್ಞೂ
ಒಟ್ಟಾರೆ ನನ್ನ ಈ ಸಿನಿಮಾ ಬ್ಯುಸಿಯಲ್ಲಿನೂ ನಾನು ಶೆಡ್ಯೂಲ್ನಲ್ಲಿ ಮಾಡ್ಕೊಂಡು ಬಂದಿದ್ದೀನಿ ನಾನು.
ಸೋಲು ಗೆಲುವು ಎಲ್ಲ ಫೀಲ್ಡಲ್ಲೂ ಇರುತ್ತೆ, ಅದು ಏರುಪೇರು ಇಲ್ಲದೆ ಇರೋ ಜಾಗನೇ ಇಲ್ಲ.
ಇರುತ್ತೆ,
ಮನುಷ್ಯನ ಜೀವನ ಅನ್ನೋದೇ ಯಾವತ್ತು.
ಯಾವುದೇ ಇರಲ್ಲ. ಅಮಿತಾಬ್ ಬಚ್ಚನೇ ಲೆಕ್ಕ ಹಾಕೊಳ್ಳಿ, ನಾವು ಯಾವ
ಹೌದು, ಎಷ್ಟೊಂದು ಸಿನಿಮಾಗಳನ್ನ ಆಲ್ಮೋಸ್ಟ್ ಪಾಪರಾಗಿ ಇನ್ನೇನು ಸಿನಿಮಾ ಕರಿಯರೇ ಮುಗೀತು ಅಂದಾಗ ಒಂಥರ ಫಿನಿಕ್ಸ್ ಥರ ಮತ್ತೆ ನಂಬರ್ 1 ಆದರು.
ಇವಾಗ ನಂಬರ್ 1 ಆಗಿದ್ದಾರೆ.
ಬಟ್ ಅದು ನಿಮ್ಮ ಕರಿಯರ್ ಗ್ರಾಫನ್ನು ಒಂದ್ಸಲ ನನಗೆ ಕಣ್ಣಾಡಿಸಿದಾಗ ಅಣ್ಣ ಅವರನ್ನ ಒಂದು ಕಡೆ ಪಕ್ಕಕ್ಕಿಟ್ಟು ನೋಡ್ಬಿಟ್ರೆ ನಿಮ್ಮ ಕರಿಯರ್ನಲ್ಲಿ ಬಹುತೇಕ ಎಲ್ಲ ಹೀರೋಗಳಿಗೂ ಸಿನಿಮಾವನ್ನು ಮಾಡಿದ್ರಿ.
ಮಾಡಿದ್ದಾರೆ. ಮೇನ್ ಏನಂದರೆ, ನಾವು ಡಾಕ್ಟ್ರ್ ಇದ್ದಾಗೆ ಪೇಷಂಟ್ ಡಾಕ್ಟರ್ ಸೆಲೆಕ್ಟ್ ಮಾಡ್ಕೊತಾರೆ.
ಅನುಭವ. ಹ್ಮ್ ಹ್ಮ್
ಇಂಥ ಡಾಕ್ಟರ್ ಹತ್ರ ಹೋದರೆ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ನನ್ನ ಜೀವ ಉಳಿಸ್ತಾರೆ ಅಂತ, ಹೌದಲ್ವ?
ಕರೆಕ್ಟ್,
ನಿರ್ಮಾಪಕರು ನನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಕಲಾವಿದರು ಸಪೋರ್ಟ್ ಮಾಡಿದ್ದಾರೆ. ನಿರ್ಮಾಪಕರು ಏನು ಅಂದ್ಕೊಂಡಿದ್ದಾರೆ, ಸಾಯಿ ಪ್ರಕಾಶ್ ಹತ್ರ ಹೋದರೆ ಈ ಬಡ್ಜೆಟ್ನಲ್ಲಿ ಸಿನಿಮಾ ಬೇಕು, ಆ ಬಡ್ಜೆಟ್ ಮಾಡಿಕೊಟ್ಟಿದ್ದೀನಿ ನಾನು. ಇಷ್ಟೇ ಸರ್ ನಮ್ಮ ಹತ್ರ ಇರೋದು, ನಾನು ಅದಕ್ಕೇನು ಮಾಡಿ ಸಿನಿಮಾ ಮಾಡಿ ಫಿನಿಶ್ ಮಾಡಿಕೊಟ್ಟಿದ್ದೀನಿ ನಾನು. ಇದಕ್ಕೆಲ್ಲ ಆರ್ಟಿಸ್ಟು ಸಪೋರ್ಟ್ ಮಾಡಿದ್ದಾರೆ ಎಲ್ಲ heroes. That is important.
very true.
ನಿರ್ಮಾಪಕರಿಗೆ ಏನು ಆಸೆ ಪಟ್ಟಿದ್ದಾರೋ ನಾನು ಜಸ್ಟಿಫೈ ಮಾಡೋದು ನನ್ನ duty as a director, like doctor.
Hmm
But ಕಲಾವಿದರೆಲ್ಲ ಸಪೋರ್ಟ್ ಮಾಡಿದಾರಲ್ವ. ಪೋಷಕ ಕಲಾವಿದರಿಗೆ ನನ್ನ ಪಿಕ್ಚರ್ ಅಂದರೆ ಹಬ್ಬ ಆ ಕಾಲದಲ್ಲಿ.
ಎಷ್ಟೊಂದು ಕಲಾವಿದರು ಇರ್ತಿದ್ರು ನಿಮ್ಮ ಸಿನಿಮಾದಲ್ಲಿ.
ಒಂದು 5-6 ದಿನ ವರ್ಕ್ ಮಾಡಿಕೊಂಡು ಬೇರೆ ಪಿಕ್ಚರ್ಗೆ ಹೋಗೋದು, ಅಷ್ಟೊಂದು ನಮ್ಮ ಪಿಕ್ಚರ್ ಪುನಃ ರೆಡಿ, ಪುನಃ ನಮ್ಮ ಬರೋದು.
ಹ್ಮ್
ಈಗ ಒಂಥರ ಒಂದು ಫ್ಯಾಮ್ಲಿ ಥರನೇ ಬೆಳಗಾದ್ರೆ. ಈಗ ಮಹಾರಾಷ್ಟ್ರದಲ್ಲಿ 18 ಪಿಕ್ಚರ್ ಮಾಡಿದ್ದೀನಿ ನಾನು.
ಹೌದು, ಅದೇ ಹೇಳಕ್ ಬಂದೆ, ಹೈಯೆಸ್ಟ್ ಸಿನಿಮಾ ನೀವು ಮಾಡಿರೋದು.
Shivarajkumar ಪಿಕ್ಚರ್ 9 ಪಿಕ್ಚರ್ ಮಾಡಿದ್ದೀನಿ. Ravichandran ಅವರು ಎಂಥ ಡೈರೆಕ್ಟರ್, ಅವರು ಎಂಥ ಪ್ರೊಡ್ಯೂಸರು, ಟೆಕ್ನಿಷಿಯನ್, ಅಂಥವರ ಜೊತೆಲಿ 5 ಪಿಕ್ಚರ್ ಮಾಡಿದ್ದೀನಿ ನಾನು.
ಅವ್ರೆಂಥ ಟೆಕ್ನಿಷಿಯನು. ಹ್ಮ್
shankarnag 2 ಪಿಕ್ಚರ್ ಮಾಡಿದ್ದೀನಿ. ಅವರು ಸೆಟ್ಟಿಗೆ ಬರ್ತಾ ನಮ್ಮನ್ನು ಕೂತ್ಕೊಳ್ಳೋ ಬಿಡಲ್ಲ. ಅದೆಲ್ಲ ನಾವು ಬ್ಯಾಲೆನ್ಸ್ ಆಗಿದ್ವಲ್ವಾ.
ಹ್ಮ್ ಹ್ಮ್ ಹ್ಮ್
ಅನಂತನಾಗ್ ಅಂದರೆ ಭಯ ಎಲ್ಲರಿಗೂ, ಮೂಡ್ ಔಟ್ನಲ್ಲಿರ್ತಾರೆ, ಸೀರಿಯಸ್ ಆಗಿರ್ತಾರೆ.
ಹೌದು,
ನಮ್ಮದ್ರಲ್ಲಿ 8 ಪಿಕ್ಚರ್ ಮಾಡಿದ್ದಾರೆ. ಅದು ಗೋಲ್ಮಾಲ್ ಅಂತ ಕಾಮಿಡಿ ಪಿಕ್ಚರು, ಸಮಯಕ್ಕೊಂದು ಸುಳ್ಳು ಅಂತ ಕಾಮಿಡಿ ಪಿಕ್ಚರು, ಮನೇಲಿ ಬೀದಿಲಿ ಹುಲಿ ಅಂತ ಒಂದು ಕಾಮಿಡಿ ಪಿಕ್ಚರು.
ಕಾಮಿಡಿ ಸೀರೀಸ್,
ಈ ಥರ ಮಾಡಬೇಕಂದ್ರೆ ಅವ್ರಿಗೆ ನಮಗೆ ಅಷ್ಟು ಆತಂಕ. We got 8 awards Anantnag hero.
hmm Hmm
ಮೊದಲನೇ ದಿನ ಹೇಳಿದೆ ಅನಂತನಾಗ್ ಅವ್ರಿಗೆ, ಅಣ್ಣ ನೀವು ಸ್ವಲ್ಪ ಕೋಆಪರೇಟ್ ಮಾಡಿದರೆ ಈ ಪಿಕ್ಚರ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ಅಂತ. ಡಿಫ್ರೆಂಟ್ ಅಂದರೆ ಅಂತ ಕೇಳಿದ್ದಾರೆ.
ಹ್ಮ್ ಹ್ಮ್
ಅದು ಹೇಳೋಕ್ಕಾಗಲ್ಲ, ಮಾಡಿ ತೋರಿಸ್ತೀನಿ ಅಂತ ನೋಡ ಅಂತ ನಾನೇನು ಮಾಡಬೇಕು ಅಂತ ಕೇಳಿದ್ದಾರೆ.
ಓಕೆ,
ಶಾರ್ಟ್ ರೆಡಿ ಅಂತ ಕೇಳಬಾರದು ಅಷ್ಟೇ. ಅವರು 5 ನಿಮಿಷ ಕೂರಿಸ್ಬಿಟ್ಟು ಅವ್ರಿಗೆ ಬೇಜಾರಾಗುತ್ತೆ, ಏನೇ ಹೀರೋ.
ಹಾಂ ಹ್ಞೂ
ಅದಕ್ಕೆ ಆ ಪಿಕ್ಚರ್ಗೆ photography state award, editing state award, story, ಚಿತ್ರಕಥೆ, ಸಂಭಾಷಣೆ ಎಲ್ಲದಕ್ಕೆ ಅವಾರ್ಡ್ ಬಂತು. ವಿನಯ್ ಪ್ರಸಾದ್ಗೆ ಅವಾರ್ಡ್ ಬಂತು. ಆ್ಯಕ್ಚುಲಿ ಹಂಸಲೇಖ ಅವ್ರಿಗೆ ಬರಬೇಕಾಯಿತು, ಬಟ್ ಉಪೇಂದ್ರ ಕುಮಾರ್ ಕೊಟ್ಟಿದ್ದಾರೆ ಆ ವರ್ಷ.
ಹ್ಞೂ
ಅನ್ನೋರ್ ಕಂಪ್ನಿ ಯಾವುದೋ ಪಿಕ್ಚರ್ ಮಾಡಿದ್ದಾರೆ, ಇಲ್ಲಾಂದರೆ ಹಂಸಲೇಖ ಅವ್ರು ಬರಬೇಕಾಯ್ತು ಅಂತ ಒಳ್ಳೆ ಚಿತ್ರ ಮಾಡಿದ್ವಿ.
ಹಾಂ
ಇದೆಲ್ಲ ಆರ್ಟಿಸ್ಟು ಸಪೋರ್ಟ್ ಇರಬೇಕು, ನಿರ್ಮಾಪಕರು ಸಪೋರ್ಟ್ ಇರಬೇಕು. ಆವಾಗ ನಾವು ಏನಾದರೂ ಸಾಧನೆ ಮಾಡ್ಬೋದು. ಕರೋನಾ ಬಂದ ಮೇಲೆ I have stop my career. ಹೆಂಗಂದರೆ ಈ 2020 ಜನವರಿ 1 ಸೆಪ್ಟೆಂಬರ್ 10 ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ದೀನಿ. ಶೂಟಿಂಗ್ ಮುಗೀತು ಅಷ್ಟೇ.
ಕೆಂಬಂದರೆ ಕರೋನಾ ಅಂದರು, ಆಚೆ ಅಂದರೆ ಕರೋನಾ ಅಂದರು, ನೀರು ಕುಡಿಲ್ಲ ಅಂತ ಕರೋನಾ ಅಂದರು, ಕುಡಿದ್ರೆ ಕರೋನಾ ಅಂದರು.
ಆ ಥರ ಇತ್ತು ಪರಿಸ್ಥಿತಿ.
ಸ್ಟಾಪ್ ಆಗೋಯ್ತು ಫಿಲ್ಮ್. ಅಷ್ಟೊತ್ತಿಗೆ ಡಬ್ಬಿಂಗ್ ಎಲ್ಲ ಮುಗೀತು. ರೀ ರೆಕಾರ್ಡಿಂಗ್ ಮಾಡಿಸಿ ಆಗಸ್ಟಲ್ಲೂ ಸೆಪ್ಟೆಂಬರ್ಲ್ಲೂ ಸೆನ್ಸಾರ್ ಮಾಡಿಸಿದೆ ನಾವು. 21 ಬರೋಷ್ಟೊತ್ತಿಗೆ ಇನ್ನೂ ಭಯಂಕರವಾಗಿ ಕೊರೋನಾ, ಸೆಕೆಂಡ್ ಟೈಮ್ ಕರೋನಾ ಬರೋದು.
ಜಾಸ್ತಿ ಆಯ್ತು.
ಎಲ್ಲಿಂದ ಯಾರು ಫೋನ್ ಮಾಡಿದ್ರು ಹಂಗೆ ಹಿಂಗೆ ಅಂತ ಇದು ಮಾಡಿದ್ವಿ. What is September 10 ಅಂದರೆ ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ, ವರ್ಲ್ಡ್ ಸೂಯಿಸೈಡ್ ಪ್ರಿವೆನ್ಷನ್ ಡೇ. ಇಷ್ಟು ವರ್ಷ ನಾನು ಹಾಸ್ಯ ರೂಪದಲ್ಲಿ, ಭಕ್ತಿ ರೂಪದಲ್ಲಿ, ಕಥಾ ರೂಪದಲ್ಲಿ ಸಂಬಂಧಗಳ ಬಗ್ಗೆ ಹೇಳಿದಂಥ ನಾನು ಈ ಸಿನಿಮಾನಲ್ಲಿ ಏನಂದರೆ, ಸಮಸ್ಯೆಗಳಿಗೆ ಆತ್ಮಹತ್ಯೆ ಪರಿಹಾರ ಅಲ್ಲ, ಸಾಯೋಕೆ ಮಾಡೋ ಧೈರ್ಯ ಬದುಕಕ್ಕೆ ಮಾಡಿ. ನಿನ್ನ ನಂಬ್ಕೊಂಡು ನಿಮ್ಮ ಹಿಂದೆ ತುಂಬ ಕುಟುಂಬಗಳಿರುತ್ತೆ, ತುಂಬ ಜನ ಇರ್ತಾರೆ, ನೀನು ತಪ್ಸ್ಕೊಂಡು ಹೋಗ್ಬಿಡ್ತೀಯ, ಬಟ್ ಇರೋರ ಪರಿಸ್ಥಿತಿ ಏನು?
ಹೌದು.
ಇದೆಲ್ಲ ಒಂದ್ಸಲ ಯೋಚನೆ ಮಾಡಿ. ಆತ್ಮಹತ್ಯೆ ಸಮಸ್ಯೆಗಳ ಪರಿಹಾರ ಅಲ್ಲ, ಪರಿಷ್ಕಾರನೇ ಅಲ್ಲ, ಬದುಕು ಸಾಧನೆ ಮಾಡಿ ಅನ್ನೋದು ಕಾನ್ಸೆಪ್ಟ್ ತೊಗೊಂಡು 5 ಸ್ಟೋರಿ ತೊಗೊಂಡಿದ್ದೇನೆ ನಾನು. ಒಂದು ಪ್ರೇಮಿಗಳು, ಯೂನಿವರ್ಸಲ್ ಲಾ, ಯೂನಿವರ್ಸಲ್ ಪ್ರಾಬ್ಲಮ್. ಯಾವ ತಂದೆ ತಾಯಿನೂ ರಿಚ್ ಪೂರ್ ಮ್ಯಾರೇಜ್ ಒಪ್ಪಲ್ಲ. ರೈತರು ಬೆಳೆ ಚೆನ್ನಾಗಿ ಬಂದರೆ ರೇಟ್ ಇರಲ್ಲ, ರೇಟ್ ಇದ್ದರೆ ಬೆಳೆ ಸರಿಯಾಗಿರಲ್ಲ, ಎರಡು ಸರಿಯಾಗಿದ್ದರೆ ಮಳೆ ಬರುತ್ತೆ. ರೈತರ ಹಣೆ ಬರೇನಷ್ಟೇ, ಕಣ್ಣೀರಿನಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಇದು ಕೇವಲ ಕಾರಣ ಮಳೆ ಬೆಳೆ ಅಲ್ಲ, ಈ ಹುಟ್ಟುಹಬ್ಬದ ದಿನ ಆಗ್ಬೋದು, ವರಕಟ್ನ ಪ್ರಾಬ್ಲಮ್ಸ್ ಆಗ್ಬೋದು, ಇದೆಲ್ಲವನ್ನು ಅವ್ರು ಸಾಲ್ವ್ ಮಾಡೋಕ್ಕಾಗ್ತಾ ಇಲ್ಲ. ಆಮೇಲೆ ರೈತರು ಒಂದೇ ಥರ ವ್ಯವಸಾಯ ಮಾಡ್ತಾ ಇದ್ದಾರೆ. ಇವಾಗ ಬೇಕಷ್ಟು ಪ್ರಾವಿಷನ್ ಇದೆ, ಹಣ್ಣುಗಳು ಬೆಳೆಸ್ಬೋದು, ಹೂವು ಬೆಳೆಸ್ಬೋದು, ಬೇರೆ ಬೇರೆ ಥರ ಕಮರ್ಷಿಯಲ್ ಕ್ರಾಪ್ಸ್ ಬೆಳೆಸ್ಬೋದು.
ಹೌದು.
ಬರೀ ಭತ್ತ ಬರೀ ಇದೆ ಅಂದ್ಕೊಂಡ್ರೆ ಏನು ಪ್ರಯೋಜನ ಆಗತ್ತೆ? ಅವ್ರ ಮಗನೇ ಅಗ್ರಿಕಲ್ಚರ್ BSc ಓದ್ತಾ ಇರ್ತಾನೆ. ಡಾಕ್ಟ್ರ್ ಮಗ ಡಾಕ್ಟ್ರ್ ಆಗ್ತಾರೆ, ಲಾಯರ್ ಮಗ ಲಾಯರ್ ಆಗ್ತಾರೆ, ಆರ್ಟಿಸ್ಟ್ ಮಗ ಆರ್ಟಿಸ್ಟ್ ಆಗ್ತಾರೆ. ರೈತರ ಮಗ ರೈತ ಯಾಕೆ ಬಾರದು, ಯಾಕೆ ಆಗಬಾರದು ಅನ್ನೋ ಕಾನ್ಸೆಪ್ಟ್ ತೊಗೊಂಡಿದ್ದೇನೆ ನಾನು. You want to become ರೈತ, ಅವ್ರನ್ನ ಸರಿ ಮಾಡಬೇಕು, ಏನೇನೋ ಆಸೆ ಇರುತ್ತೆ. ಅವ್ರದ್ದೊಂದು ಲವ್ ಸ್ಟೋರಿ. ಆ ಲವ್ ಸ್ಟೋರಿನಲ್ಲಿ ಕೊನೆಗಾಲದಲ್ಲಿ they want to commit suicide ಅಂತ ಬರುತ್ತೆ. ಈ ಕಾಫಿ ಡೇ ಸಿದ್ಧಾರ್ಥ ಅವರು ಅಂದರೆ ಓವರ್ ಇನ್ವೆಸ್ಟ್ಮೆಂಟ್, ರಿಟರ್ನ್ಸ್ ಕಡಿಮೆ, ಹೈಯೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಓವರ್ ಆಗಿ. ಯಾವಾಗ ಅದು ರಿಟರ್ನ್ಸ್ ಕರೆ ಬಂದಿಲ್ಲ, ಮನೆಯವರು ಸಮಾಧಾನ ಹೇಳೋಕ್ಕಾಗಲ್ಲ, ಒಂದು ಪ್ರಿಸ್ಟೇಜ್ ಆಗತ್ತೆ.
ನಿಜ.
10%ಗೆ 15% ಬಡ್ಡಿ ತರ್ತಾರೆ, ಅವರು ಪ್ರಾಣ ಹಿಂಡ್ಬಿಡ್ತಾರೆ, ಎಲ್ಲ ಕೊನೆಗೆ ಸಾಯಬೇಕನ್ನೋ ಪರಿಸ್ಥಿತಿ ಬರುತ್ತೆ. ಇಷ್ಟಪಟ್ಟು ಗಂಡ ಒಬ್ಬ ಹುಡುಗಿನ ಮದುವೆ ಆಗಿರ್ತಾನೆ, ರಿಚ್ ಹುಡುಗಿ. ಲವ್ ಮಾಡುವಾಗ ನಿಮ್ಮನ್ನು ತಾಜ್ ಮಹಲ್ ಮೇಲೆ ಕೂರಿಸ್ತೀನಿ, ಕುತುಬನ ಮೇಲೆ ಕೂರಿಸ್ತೀನಿ ಅಂತ ಏನೇನೋ ಆಸೆಗಳು ಇಟ್ಟಿರ್ತಾರೆ. ಅವನಿಗೆ ಸಂಪಾದನೆ ಮಾಡೋ 60,000 ಸ್ಯಾಲ್ರಿ ಇರುತ್ತೆ. ಎಲ್ಲೋ ಮಿಡ್ಲ್ ಕ್ಲಾಸ್ ಜೀವನ ಸ್ಟಾರ್ಟ್ ಮಾಡಬೇಕು, ಆ ಹುಡುಗಿಗೆ ಇಷ್ಟ ಆಗಲ್ಲ, ಮಗುನಾಗತ್ತೆ. ಅವರು ಸದಾಶಿವನಲ್ಲಿ ಡಾಲರ್ಸ್ ಕಾಲೋನಿಯಲ್ಲಿ ಇರಬೇಕನ್ನೋದು ಆಸೆ ಇರುತ್ತೆ, ದೊಡ್ಡ ದೊಡ್ಡ ಕ್ಲಬ್ನಲ್ಲಿ ಮೆಂಬರ್ಶಿಪ್ ಇರಬೇಕಂತ ಆಸೆ ಪಡುತ್ತೆ. ಇವು ಈ ಕಾಂಟ್ ಬೇರ್. ಇವನು ಸಾಲ ಮಾಡಿ ಕ್ರೆಡಿಟ್ ಕಾರ್ಡ್ ಉಜ್ಜಿ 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 ಕೊನೆಗೂ ಪ್ರಾಣನ ಹೋಗೋಂಥ ಪರಿಸ್ಥಿತಿ ಅವನು ಬಂದ್ಬಿಡ್ತದೆ. ಒಂದು ಗಂಡು ಮಗು ಇರುತ್ತೆ ಒಂದು ಫ್ಯಾಮಿಲಿನಲ್ಲಿ, ಅವ್ನಿಗೆ ಕ್ರಿಕೆಟ್ ಅಂದರೆ ಇಷ್ಟ. ಇವರಪ್ಪ ಕಷ್ಟಪಟ್ಟು ಓದಿ ಒಂದು ಕೆಲಸ ಸಂಪಾದನೆ ಮಾಡಿ ಲೈಫ್ನಲ್ಲಿ ಏನೋ ಒಂದು ದಾರಿಗೆ ಬಂದಿರ್ತಾನೆ. ಅವನ ಕಷ್ಟ ಮಗನಿಗೆ ಹೇಳ್ತಾನೆ ದಿನ, ನೀನು ಕ್ರಿಕೆಟ್ ಆಡಬೇಡ, ಕ್ರಿಕೆಟ್ಗೆ ಹೋಗಬೇಡ, ನೀನು ಓದು, ಸೆಟ್ಲಾಗಿ ಓದು, ಸೆಟ್ಲಾಗಿ ಓದು, ಸೆಟ್ಲಾಗಿ ಅಂತ. ಅವನಿಗೆ ಕ್ರಿಕೆಟ್ ಅಂದರೆ ಪ್ರಾಣ ಅವನಿಗೆ.
ಹ್ಞೂ
ಈ ಟಾರ್ಚರು, ಓದೋಕ್ಕಾಗಲ್ಲ, ಕ್ರಿಕೆಟ್ನಲ್ಲಿ ಸೆಲೆಕ್ಷನ್ ಹಾಕೋಕ್ಕಾಗಲ್ಲ. ಅವನು ಒಂದು ಸ್ಟೇಟಸಲ್ಲಿ ಬಂದ್ಬಿಡ್ತಾನೆ. ಇನ್ನೊಂದು ಫ್ಯಾಮಿಲಿ ಇತ್ತೀಚೆಗೆ ನೋಡಿದ್ದೀವಿ ನಾವು, ಎಕ್ಸಾಮ್ ರಿಸಲ್ಟ್ಸ್ ಬಂದ ತಕ್ಷಣ ಎಷ್ಟೋ ಜನ ಮಕ್ಕಳು ಸೂಸೈಡ್ ಮಾಡ್ಕೊತಾ ಇದ್ದಾರೆ.
ಸೂಸೈಡ್ ಮಾಡ್ಕೊತಾರೆ.
ಇವರ ತಾಯಿ ಕಸಿನ್ಸ್ ಎಲ್ಲ ಅಮೆರಿಕನಲ್ಲಿ, ಆಸ್ಟ್ರೇಲಿಯಾ ಎಲ್ಲೆಲ್ಲ ಇರ್ತಾರೆ ಅವರೆಲ್ಲ. ಈ ಹುಡುಗಿ 91% ಬಂದಿರುತ್ತೆ. 99 ಬರಲೇಬೇಕು ಅನ್ನೋ ಪ್ರೆಷರ್ ಮಗಳ ಮೇಲೆ ಹಾಕ್ತಾರೆ. ಕೊನೆಗೆ ನೀವು ತರ್ಸ್ಕೊಂಡು ನೀವು 99 ಬಂದಿಲ್ಲ, ನಾನೇ ಸತ್ತು ಬಿಡ್ದಂತ ಬ್ಲ್ಯಾಕ್ ಮೇಲು ಮಾಡ್ತಾರೆ. ಇದೆಲ್ಲರಿಗೂ ಏನು, is it correct? ತಪ್ಪು ದಾರಿಯಲ್ಲಿದ್ದೀವಿ, ತಪ್ಪು ಊಹೆಯಲ್ಲಿದ್ದೀವಿ ನಾವು. 91% ಬಂದವರು ಬಂದರೆ ಅದಕ್ಕಿಂತ ದೊಡ್ಡ ಸಾಧನೆ ಏನಿಲ್ಲ. 99 ಬರಬೇಕು, ಏನೋ ಮಾಡಬೇಕು, ನಿನ್ನ ಪ್ರೆಸ್ಟೇಜ್ಗೋಸ್ಕರ ಮಗಳ ಜೀವನ ಯಾಕೆ ತೊಂದರೆ ಕೊಡ್ತೀರಾ? ಯಾಕೆ ಕ್ರಿಕೆಟ್ ಅವ್ರಿಗೆ ಇಷ್ಟ, ಕ್ರಿಕೆಟ್ನಲ್ಲಿ ಸಾಧನೆ ಮಾಡೋರಿಲ್ವಾ? ಸೆಟ್ಲ್ಮೆಂಟ್ ಅಂದರೆ ಬರೀ ಓದೇನಾ? ಪ್ರೀತಿ ಮಾಡಿರ್ತಾರೆ, ನೀವು ಅವನು ಮರ್ಯಾದೆ ಮರ್ಡರ್ ಮಾಡ್ತೀರಾ, ಬೇರೆ ರೀತಿ ಮಾಡ್ತೀರಾ, ಇದೆಲ್ಲ ಬೇಕಾ? ವ್ಯಾಪಾರಕ್ಕೆ ದುಡ್ಡು ಹಾಕ್ತೀರಾ, ಅತಿಯಾಗಿ ಯಾಕೆ ಮಾಡ್ತೀರಾ? ಎಷ್ಟು ಬೇಕೋ ನಮ್ಮ ಕೈಲಿ ಎಷ್ಟು ಅಷ್ಟೇ ಮಾಡ್ಬೋದಲ್ವಾ?
ಹ್ಞೂ
ಗಂಡ ಕ್ರೆಡಿಟ್ ಕಾರ್ಡ್ ಉಜ್ಜಿ ತಲೆಗೆ ಮಿಂಚ ಭಾರ ಬರುವಾಗ ನೀನು ಸಪೋರ್ಟ್ ಮಾಡಿಲ್ಲ, ನಾನು ಮನೆ ಬಿಟ್ಟು ಹೋಗ್ತಂದ್ರೆ ಅವ್ರು ಬದುಕು ಸಾಧ್ಯ ಆಗತ್ತಾ? ಇದೆಲ್ಲವೂ ರಾಂಗ್ ನೋಟೇಶನ್ ನಾವಿದ್ದೀವಿ ಅಂತ ಒಬ್ಬ ಡಾಕ್ಟರ್ ಏನಂತ ಈ ಕಥೆಯಲ್ಲಿ ಹೇಳ್ತೀನಿ ಅವನು.
ಓಕೆ ಓಕೆ ಅವ್ರ ಥ್ರೂ ಹಾಂ ಹಾಂ ಅವನ ಪರ್ಸ್ಪೆಕ್ಟಿವಲ್ಲಿ.
ಅವನ ಪೇಷಂಟ್ಸ್ ಬಗ್ಗೆ ಅವನು ಹೇಳ್ತಾನೆ. ಅವನ ಫೇಸ್ಬುಕ್ ಆಗ್ಬೋದು, ಅವನ ಇನ್ಸ್ಟಾಗ್ರಾಮ್ ಆಗ್ಬೋದು, ಅವನ ಯೂಟ್ಯೂಬ್ ಆಗ್ಬೋದು, ಅವನ ಕೌನ್ಸಿಲಿಂಗ್ಸ್ ಆಗ್ಬೋದು, ನೋಡಿ ಜನ ಯಾವ ರೀತಿ ಜೀವನ ಸರಿ ಮಾಡ್ಕೋಬೇಕು. ಒಬ್ಬ ಡಾಕ್ಟರ್ ಅಂಥ ಪರಿಸ್ಥಿತಿ ಬರೋವಾಗ ಒಂದು ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅಂಥ ಪರಿಸ್ಥಿತಿ ಬರೋವಾಗ ನಿಮ್ಮ ಫ್ರೆಂಡ್ ಕಾಂಟ್ಯಾಕ್ಟ್ ಮಾಡಿ, ಅಂಥ ಪರಿಸ್ಥಿತಿ ಮಾಡುವಾಗ ನಿಮ್ಮ ತಂದೆಗೆ ಹೇಳಿ ಓಪನ್ ಆಗಿ ಮಾತಾಡಿ.
ಹ್ಞೂ
ಆತ್ಮಹತ್ಯೆ ಸಮಸ್ಯೆಗಳು ಪರಿಷ್ಕಾರ ಅಲ್ಲ, ಬದುಕು ಸಾಧಿಸು ಅನ್ನೋದು ಒಂದು ಕಾನ್ಸೆಪ್ಟು.
ಓಕೆ.
ಈಗ August 8th second week release ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
cinema
104 ಸಿನಿಮಾ ಮುಗೀತು, ಇದು 105ನೇ ಸಿನಿಮಾ.
ನಮಸ್ಕಾರ. Daily ಮಾಧ್ಯಮ ಇನ್ಫಾರ್ಮೇಷನ್ ಮತ್ತು Entertainment ಎರಡನ್ನೂ ಸೇರಿ ಇನ್ಫೋಟೈನ್ಮೆಂಟ್ ಎರಡನ್ನೂ ಕೊಡ್ತಕ್ಕಂಥ ಒಂದು ಮಾಧ್ಯಮ ಇದು. ತುಂಬ ಭಾಳ ಒಳ್ಳೆ ಒಂದು ಚಾನಲ್ ಇದು. ನನಗೆ ಈಗ ತಾನೇ ಇಂಟರ್ವ್ಯೂ ಮಾಡಿದ್ರು, ಭಾಳ ದಿನಗಳಾದಮೇಲೆ ತುಂಬ ತೃಪ್ತಿ ಕೊಟ್ಟಂಥ ಇಂಟರ್ವ್ಯೂ ಇದು. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.